ಪೊಲೀಸರುಗಳಿಗೆ ಹಿಂದೂಗಳಿಗೆ ತೊಂದರೆ ಕೊಟ್ಟರೆ ಆಂದೋಲನ ಮಾಡ್ತೀವಿ, ಬಿ ಜೆ ಪಿ ಕಾರ್ಯಕರ್ತರ ಮನೆಗೆ ನುಗ್ಗಿದರೆ ಆಂದೋಲನ ಮಾಡ್ತೀವಿ, ಅದೇ ರೀತಿ ಇದೇ ರೀತಿ ಪ್ರವೃತ್ತಿ ಮುಂದುವರಿಸಿದರೆ ನಾವು ನಿಮ್ಮನ್ನು ವರ್ತನೆ ಮುಂದುವರಿದರೆ ನಿಮ್ಮ ವಿರುದ್ಧ ಹೋರಾಟ ಮಾಡ್ತೀವಿ, ನೀವು ಗೂಂಡಾ ಪ್ರವೃತ್ತಿಯನ್ನು ಪೊಲೀಸರು ಗೂಂಡಾಗಿರಿ ಮುಂದುವರಿದರೆ ಹೋರಾಟ ಮಾಡ್ತೀವಿ ಮುಂತಾದ ವಿಚಾರಗಳನ್ನು ಪೊಲೀಸರ ಬಗ್ಗೆ ಬಹಳ ಅಸಹ್ಯದಿಂದ ಅವರ ಮೊರಾಲನ್ನು ಅವರ ಮಾನಸಿಕತೆಯನ್ನು ಕುಂದು ತರುವ ರೀತಿಯಲ್ಲಿ ವಿರೋಧ ಪಕ್ಷ ನಾಯಕರು, ಬಿ ಜೆ ಪಿ ಅಧ್ಯಕ್ಷರು, ಮಾಜಿ ಗೃಹ ಸಚಿವರು ಇವರೆಲ್ಲರೂ ಮಾತಾಡಲಿಕ್ಕೆ ಮಾತಾಡಿದ್ದಾರೆ. ಇದು ಮಾಡುವ ಉದ್ದೇಶ ಆದರೂ ಏನು ಅಂತ ನಾನು ಪ್ರಶ್ನೆ ಮಾಡ್ತೀನಿ. ಮಾಡುವಂಥ ಉದ್ದೇಶ ಆದರೂ ಏನು? ಪೊಲೀಸರು ಕ್ರಮ ತೆಗೆದುಕೊಳ್ಬಾರ್ದು ಅಂತ ಹೇಳ್ತೀರಾ? ಎಲ್ಲಿ ತಪ್ಪಾಗಿದೆ ಹೇಳಿ. ಕರಾವಳಿ ಹಿಸ್ಟ್ರಿ ತಗೊಳ್ಳಿ, ಇವತ್ತು ಯಾವ ಪಕ್ಷಕ್ಕೆ ಎಷ್ಟು ಬೆಂಬಲ ಇತ್ತು ಅಂತ, ಮತ್ತು ನೀವು ಅಧಿಕಾರಕ್ಕೆ ಯಾವ ಥರ ಬಂದಿರಿ, ಇತ್ತೀಚೆಗೆ ಯಾವುದೆಲ್ಲ ಮರ್ಡರ್ ಕೇಸಸ್ಗಳಾಯಿತು ಅದಕ್ಕೆಲ್ಲ ಮಾಡಿ. ಅದೆಲ್ಲ ನೆಟ್ಟಾರು ಅವರ ಪ್ರವೀಣ್ ನೆಟ್ಟಾರು ಅವ್ರದ್ದು ಯಾವಾಗ ಆಯಿತು? ಟ್ವೆಂಟಿ ಟ್ವೆಂಟಿ ಟು ಜುಲೈ ಇಪ್ಪತ್ತಾರು ಆಯಿತು. ಇಪ್ಪತ್ತೆರಡು ಜುಲೈ ಇಪ್ಪತ್ತೆಂಟು ತಾರೀಕಿಗೆ ಫಾಜಿಲ್ ಆಯಿತು. ಅದರ ನಂತರ ಡಿಸೆಂಬರ್ ಇಪ್ಪತ್ನಾಲ್ಕಕ್ಕೆ ಅಬ್ದುಲ್ ಜಲೀಲ್ ಆಯಿತು. ಇಪ್ಪತ್ತೈದು ಏಪ್ರಿಲ್ಗೆ ಅಶ್ರಫ್ ಆಯಿತು. ಇಪ್ಪತ್ತೈದು ಮೇ ಒಂದಕ್ಕೆ ಸುಹಾಸ್ ಶೆಟ್ಟಿ ಆಯಿತು. ಇಪ್ಪತ್ತೈದು ಮೇ ಇಪ್ಪತ್ತೆಂಟಕ್ಕೆ ಅಬ್ದುಲ್ ರೆಹಮಾನ್ ಆಯಿತು. ನೆಟ್ಟಾರ್ನ ನಂತರದ ಕೇಸ್ಗಳು ಎನ್ I ಎಗೆ ನೀವು ಕೊಟ್ಟರಿ ನೆಟ್ಟಾರ್ ಕೇಸು ಸರಿ ಒಪ್ಪಿದೆ. ಅದರ ನಂತರ ಆಗಿರ್ತಕ್ಕಂಥ ಎಲ್ಲ ಕೇಸ್ಗಳು ತನಿಖೆ ಮಾಡಿ. ರಾಜ್ಯಾಧ್ಯಕ್ಷರು ಸಹಿತ ವಿರೋಧ ಪಕ್ಷದ ನಾಯಕರುಗಳು ಸಹಿತ ಜಿಲ್ಲೆಗೆ ಭೇಟಿ ನೀಡಿದ್ದಾರೆ. ಭೇಟಿ ನೀಡಿ ಸಂತ್ರಸ್ತರು ಯಾರ್ಯಾರು ಇತ್ತೀಚೆಗೆ ನಡೆದ ಘಟನೆಗಳಲ್ಲಿ ಮೃತರಾಗಿದ್ದಾರೆ, ಯಾರ್ಯಾರು ಅಂತೆಲ್ಲ ಅವರಿಗೆ ಬೇಕಾದವರ ಮನೆಗಳಿಗೆ ಮಾತ್ರ ಹೋಗಿ ಅವರು ತಮ್ಮ ವಿಚಾರಗಳನ್ನು ಹೇಳಿದ್ದಾರೆ. ಅಲ್ಲದೆ ಅವರು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಕೂಡ ಮಾತನಾಡಿದ್ದಾರೆ. ಮಾತಾಡಿದಂಥ ಸಂದರ್ಭದಲ್ಲಿ ನಾನು ಭಾಳ ಬೇಸರದಿಂದ ಹೇಳಲಿಕ್ಕೆ ಬಯಸ್ತೇನೆ, ಪೊಲೀಸರುಗಳಿಗೆ ಹಿಂದೂಗಳಿಗೆ ತೊಂದರೆ ಕೊಟ್ಟರೆ ಆಂದೋಲನ ಮಾಡ್ತೀವಿ, ಬಿ ಜೆ ಪಿ ಕಾರ್ಯಕರ್ತರ ಮನೆಗೆ ನುಗ್ಗಿದರೆ ಆಂದೋಲನ ಮಾಡ್ತೀವಿ, ಅದೇ ರೀತಿ ಇದೇ ರೀತಿ ಪ್ರವೃತ್ತಿ ಮುಂದುವರಿಸಿದರೆ ನಾವು ನಿಮ್ಮನ್ನು ವರ್ತನೆ ಮುಂದುವರಿದರೆ ನಿಮ್ಮ ವಿರುದ್ಧ ಹೋರಾಟ ಮಾಡ್ತೀವಿ, ನೀವು ಗೂಂಡಾ ಪ್ರವೃತ್ತಿಯನ್ನು ಪೊಲೀಸರು ಗೂಂಡಾಗಿರಿ ಮುಂದುವರಿದರೆ ಹೋರಾಟ ಮಾಡ್ತೀವಿ ಮುಂತಾದ ವಿಚಾರಗಳನ್ನು ಪೊಲೀಸರ ಬಗ್ಗೆ ಬಹಳ ಅಸಹ್ಯದಿಂದ ಅವರ ಮೊರಾಲನ್ನು ಅವರ ಮಾನಸಿಕತೆಯನ್ನು ಕುಂದು ತರುವ ರೀತಿಯಲ್ಲಿ ವಿರೋಧ ಪಕ್ಷ ನಾಯಕರು, ಬಿ ಜೆ ಪಿ ಅಧ್ಯಕ್ಷರು, ಮಾಜಿ ಗೃಹ ಸಚಿವರು ಇವರೆಲ್ಲರೂ ಮಾತಾಡಲಿಕ್ಕೆ ಮಾತಾಡಿದ್ದಾರೆ. ಅದು ಎಲ್ಲ ಪತ್ರಿಕೆಗಳಲ್ಲಿ ದೊಡ್ಡ ಸುದ್ದಿಯಾಗಿ ಪರಿಣಮಿಸಿದೆ. ಬಿ ಜೆ ಪಿಯವರು ಇರುವಾಗಲೂ ಅದೇ ಪೊಲೀಸರು, ನಮ್ಮ ಸರ್ಕಾರ ಬಂದಾಗಲೂ ಅದೇ ಪೊಲೀಸರು, ಇನ್ಯಾರ ಸರ್ಕಾರ ಬಂದರೂ ಅದೇ ಪೊಲೀಸರು. ಇವರು ಸರ್ಕಾರ ಇರುವಾಗ ಪೊಲೀಸರು ಇದೇ ವರ್ತನೆಯಲ್ಲಿದ್ರ? ಇವರೇನಾದ್ರು ಇಂಥ ಉಪಯೋಗ ಮಾಡಿಕೊಂಡ್ರ? ಇವು ಇವರು ಆಡಳಿತ ಮಾಡುವಾಗ ಈ ಪೊಲೀಸರು ಇದೇ ಥರ ಇದ್ರ? ಪೊಲೀಸರು they are guided by some rules and act. ಅವರಿಗೆ ರೂಲ್ಸ್ ಇದೆ, ಆಕ್ಟ್ ಇದೆ, ಆ ಪ್ರಕಾರನೇ ಅವರು ಕೆಲಸ ಮಾಡಬೇಕು. ಅದನ್ನೇನಾದ್ರು ಬಿಟ್ಟು ಮಾಡಿದರೆ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ತಾರೆ ಮತ್ತು ಅವರ ಡ್ಯೂಟಿಯಲ್ಲಿ ನಿಗ್ಲಿಜೆನ್ಸ್ ಮಾಡಿದರೆ ಅವರ ವಿರುದ್ಧ ಕ್ರಮ ತಗೊಳ್ತಾರೆ. ಅವರಿಗೆ ಹಿಂದೂ ಒಂದೇ, ಮುಸ್ಲಿಂ ಒಂದೇ, ಕ್ರಿಶ್ಚಿಯನ್ ಒಂದೇ, ಜೈನ ಒಂದೇ, ಪಾರ್ಸಿ ಒಂದೇ, ಎಲ್ಲರೂ ಒಂದೇ. All are guided by the laws. ಅವರಿಗೆ ಕಾನೂನು ಮತ್ತು ನಿಯಮಗಳನ್ನು ಬಿಟ್ಟು ಕೆಲಸ ಮಾಡಿದರೆ ಅವರವರ ಕೆಲಸವನ್ನು ಕಳ್ಕೊಳ್ತಾರೆ. ಆದರೆ ಇವರು ಈ ಥರ ಒಂದು ಮಾತುಗಳನ್ನು ಮಾತಾಡ್ತಕ್ಕಂಥದ್ದು, ಅದು ಕೂಡ ವಿರೋಧ ಪಕ್ಷ ನಾಯಕರು, ಒಬ್ಬ ಸಂಸದೀಯ ಸ್ಥಾನದಲ್ಲಿ ಇದ್ದವರು, ಗೂಂಡಾವರ್ತನೆ ಪೊಲೀಸರು ಮಾಡ್ತಾ ಇದ್ದಾರೆ, ಪೊಲೀಸರಿಗೆ ವಿರುದ್ಧ ಆಂದೋಲನ ಮಾಡ್ತೀವಿ, ನೀವು ಹಿಂದೂಗಳ ವಿರುದ್ಧ ಕೆಲಸ ಮಾಡ್ತಾ ಇದ್ದೀರಿ, ಹಿಂದೂಗಳ ಕಾರ್ಯಕರ್ತರನ್ನು ದಮನಿಸ್ತೀರಿ, ಕಾರ್ಯಕರ್ತರನ್ನು ದಮನಿಸ್ತೀರಿ. What do you mean by it? ಇದರ ಅರ್ಥ ಏನು? ನೀವು ಈ ರೀತಿ ಪೊಲೀಸರನ್ನು ನಿಮ್ಮ ಆಡಳಿತ ನಡೆಸಿಕೊಂಡಿರ್ಬೋದು, but we are not. We say ಕಾನೂನು ಪ್ರಕಾರ ಕೆಲಸ ಮಾಡಿ, ನಿರ್ದಾಕ್ಷಿಣ್ಯವಾಗಿ ತಪ್ಪು ಮಾಡಿದವರನ್ನ ಶಿಕ್ಷಿಸಿ, ಕಾನೂನು ಸುವ್ಯವಸ್ಥೆ ಕಾಪಾಡೋದು ಏನೆಲ್ಲ ಮಾಡಬೇಕು ಕಾನೂನು ಪ್ರಕಾರನೇ ಮಾಡಬೇಕು, ಕಾನೂನು ಬಿಟ್ಟಲ್ಲ. ಕಾನೂನು ಬಿಟ್ಟು ಮಾಡಿದರೆ ಅಲ್ಲಿ ಕೋರ್ಟ್ ಇದೆ ಮತ್ತು ಸರ್ಕಾರ ಇದೆ. ನಾವು ಎಂದೂ ಹೇಳಿಲ್ಲ, ಹೇಳುವುದೂ ಇಲ್ಲ. ಇವರಿಗೆ ಪೊಲೀಸರು ವಿರುದ್ಧ ಕ್ರಮ ತೆಗೆದುಕೊಳ್ಳದೇ ಇದ್ರೆ ನೀವು ಏನು ಕ್ರಮ ತಗೊಂಡಿದ್ದೀರಿ ಅಂತ ಬೊಬ್ಬೆ ಹಾಕುವಂತ ಇವರು, ಪೊಲೀಸರ ವಿರುದ್ಧ ಕ್ರಮ ತಗೊಳ್ಳಿಲ್ಲ ಅಂತ ಹೇಳುವವರು ಇವರು. ಇವತ್ತು ಪೊಲೀಸರು ಕಾನೂನು ಪ್ರಕಾರ ತಮ್ಮ ಡ್ಯೂಟಿಯನ್ನ ಮಾಡಿದರೆ ಅವರದ್ದು ಗುಂಡಾವರ್ತನೆ, ಅವರ ವಿರುದ್ಧ ಆಂದೋಲನ, ಅವರು ಏಕಪಕ್ಷೀಯ, ಅವರು ಆನೆ ಕುದುರೆ ಅಂತ ನಲಿದಾಡುವವರು, ಅವರು ಭಿಕ್ಷೆ ಬೇಡುವವರು, ಅವರು ಕಾಂಗ್ರೆಸ್ ನಾಯಕರ ಮಾತಿನಂತೆ ಕುಣಿತಕ್ಕೆ ಬಲಿಯಾಗುವವರು. ಈ ರೀತಿ ಮಾತುಗಳನ್ನು ಮಾಡು ಮಾತಾಡುವುದರಿಂದ the morale of the police is gone down. ಅವರ ಮಾನಸಿಕ ಸ್ಥೈರ್ಯವನ್ನು ಕಡಿಮೆ ಮಾಡ್ತಕ್ಕಂಥ ಕೆಲಸ ಮಾಡ್ತೀರಿ. ಇದು ಮಾಡುವ ಉದ್ದೇಶ ಆದ್ರೂ ಏನು ಅಂತ ನಾನು ಪ್ರಶ್ನೆ ಮಾಡ್ತೀನಿ. ಮಾಡುವಂಥ ಉದ್ದೇಶ ಆದ್ರೂ ಏನು? ಪೊಲೀಸರು ಕ್ರಮ ತೆಗೆದುಕೊಳ್ಬಾರ್ದು ಅಂತ ಹೇಳ್ತೀರಾ?
ಎಲ್ಲಿ ತಪ್ಪಾಗಿದೆ ಹೇಳಿ, ಯಾರು ಮೇಲೆ ಸುಳ್ಳು ಕೇಸು ಹಾಕಿದ್ದಾರೆ ಹೇಳಿ, ಯಾರ ಮೇಲೆ ಯಾರಿಗೆ ಕಾನೂನನ್ನು ಬಿಟ್ಟು ಅವರು ತಮ್ಮ ಪರಿಮಿತಿಯನ್ನು ಮೀರಿ ಮಾಡಿದ್ದಾರೆ ಹೇಳಿ, ಅದನ್ನು ಹೇಳಬೇಕು. ವಿರೋಧ ಪಕ್ಷ ಇರಬೇಕಾಗಿದ್ದು. Not that ನೀವು ಇಲ್ಲಿ ಅಲ್ಲಿಂದ ಇಲ್ಲಿ ಬಂದಿದ್ದೀರಿ, ನಾವು ಏನು ಬೇಕಾದರೆ ಮಾತಾಡಿ ಹೋಗ್ಬೋದು ಅಂತ ಹೇಳೋದ್ರ ಬಗ್ಗೆ ತೀಕ್ಷ್ಣ ಕ್ರಮ ತಗೊಳ್ಬೇಕು ಅಂತ ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ. As a member of the legislative council ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ. ಇಂಥ ಮಾತುಗಳು ಈ ಪೇಪರ್ ಕಟ್ಟಿಗೆನ್ನೆಲ್ಲ ನಾನು ಕಳಿಸಿಕೊಡ್ತೇನೆ. ರಾಜ್ಯದ ಇಲಾಖೆ ಕಳಿಸಿಕೊಟ್ಟಿದ್ದೇನೆ, ಗೃಹ ಇಲಾಖೆ ಕಳಿಸಿಕೊಟ್ಟಿದ್ದೇನೆ. ಒಬ್ಬ ಸಂಸದೀಯ ಸ್ಥಾನದಲ್ಲಿದ್ದವರು ಅವರ ನಡತೆ ಹೇಗಿರಬೇಕು? ಮನೆಗೆ ಹೋಗ್ತೀರಿ, ಮನೆಗೆ ಹೋಗಬಾರ್ದು, ಯಾರನ್ನಾದ್ರೂ ಹೇಳ್ಕೊಂಡು ಬರಬಾರ್ದು, ಪೊಲೀಸರು ವಿಚಾರಣೆ ಮಾಡಬಾರ್ದು, ನ್ಯಾಯ ಕೇಳಬಾರ್ದು ಅಂತ ಹೇಳಿದರೆ ಇದು ನ್ಯಾಯಸಮ್ಮತವಾದಂಥ ವಾದ ಅಲ್ಲ. ನೀವು ಎಲ್ಲಿಯೋ ಒಂದು ಕಡೆ ನಿಮ್ಮನ್ನು ರಕ್ಷಣೆ ಮಾಡಲಿಕ್ಕೆ ಪೊಲೀಸರನ್ನು ಅವಹೇಳನೆ ಮಾಡ್ತೀರಿ ಅಂತ ನಾನು ಹೇಳಬೇಕಾಗತ್ತೆ. ಅಥವಾ ಸಮಾಜದಲ್ಲಿ ಅಶಾಂತಿ ಸೃಷ್ಟಿಸಲು ನೀವು ಎಲ್ಲಿಯೋ ಒಂದು ಕಡೆ ಇಂಡೈರೆಕ್ಟ್ಲಿ ಈ ಥರ ಒಂದು ಪ್ರೋತ್ಸಾಹ ಕೊಡ್ತೀರಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಕಾರ್ಯಕರ್ತರು ಕರಾವಳಿ ಭಾಗದಲ್ಲಿ ಕರಾವಳಿ ಭಾಗದಲ್ಲಿ ನಿಮ್ಮ ಕಾರ್ಯಕರ್ತರು ಯಾವಾಗಿದ್ರು? ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಕೂಡ ಅದರ ಹಿಂದಿನ ಚುನಾವಣೆಯಲ್ಲಿ ಎಂಟರಲ್ಲಿ ಏಳು ಎಂ ಎಲ್ ಎ ಇತ್ತು. ನಾವು ಲಾಂಗ್ ಆಡಳಿತ ಮಾಡಿದ್ದೇವೆ ರಾಜ್ಯದಲ್ಲಿ. ಕರಾವಳಿ ಹಿಸ್ಟ್ರಿ ತಗೊಳ್ಳಿ, ಇವತ್ತು ಯಾವ ಪಕ್ಷಕ್ಕೆ ಎಷ್ಟು ಬೆಂಬಲ ಇತ್ತು ಅಂತ. ಮತ್ತು ನೀವು ಅಧಿಕಾರಕ್ಕೆ ಯಾವ ಥರ ಬಂದಿರಿ, ಯಾವ ಉದ್ದೇಶದಿಂದ ಬಂದಿರಿ ಅಂತೇಳಿ ಕೂಡ ಹೇಳಿ, ಯಾವ ವಿಚಾರ ಇಟ್ಕೊಂಡು ಬಂದಿರಿ ಹೇಳಿ. ನೀವು ನಮ್ಮ ಜೊತೆ ಸವಾಲಿಗೆ ಬನ್ನಿ. ಯಾವ ಅಭಿವೃದ್ಧಿ ಕಾರ್ಯಕ್ರಮದ ಮೂಲಕ ನಿಮಗೆ ಅತ್ಯಂತ ಹೆಚ್ಚು ಬೆಂಬಲ ಕರಾವಳಿಯಲ್ಲಿ ಬಂತು ಅಂತ ಹೇಳೋದ್ರ ಬಗ್ಗೆ ಚರ್ಚೆ ಮಾಡೋಣ. I am ready to come. ಅದನ್ನು ಬಿಟ್ಟು ಕ್ರಮ ತೆಗೆದುಕೊಂಡ್ರೆ ಪೊಲೀಸರನ್ನು ಬೈತೀರಾ, ತೆಗೆದುಕೊಳ್ಳದೇ ಇದ್ರೆ ಪೊಲೀಸರೇ ಇಲ್ಲ ಹೇಳ್ತೀರಾ, ಕಾನೂನೇ ಇಲ್ಲ ಹೇಳ್ತೀರಾ. ಈ ಎರಡೂ ನೀವು ಹೇಳಲಿಕ್ಕೆ ಬರೋದಿಲ್ಲ. It can not be accepted. ಇಲ್ಲಿ ಸರ್ಕಾರ ಇದೆ. ಆಂಟಿ ಕಮ್ಯುನಲ್ ಫೋರ್ಸನ್ನು ತಂದರೆ ಏ ಅದು ಯಾಕೆ ತಂದ್ರಿ, ನಮ್ಮನ್ನೆಲ್ಲ ದಮನಿಸ್ಲಿಕ್ಕೆ ತಂದ್ರಿ ಅಂತೀರಾ. ತರದೇ ಇದ್ರೆ ನೀವು ಹೇಳಿ ಹೋದವರು ಮಾಡಲೇ ಇಲ್ಲ ಅಂತ ಹೇಳ್ತೀರಾ. ಅಂದರೆ ನಿಮ್ಗೆ ಎಲ್ಲಿಯೋ ಒಂದು ಕಡೆ ಶಾಂತಿ ಮತ್ತು ಸೌಹಾರ್ದತೆ ಜಿಲ್ಲೆಯಲ್ಲಿ ಇರಬಾರ್ದು ಅಂತ ಹೇಳುವ ರೀತಿಯಲ್ಲಿ ಬಿ ಜೆ ಪಿಗೆ ಅನಿಸಿದಾಗ ನನಗೆ ಅನಿಸ್ತದೆ. ಬಿ ಜೆ ಪಿ ಪಕ್ಷಕ್ಕೆ ಇಲ್ಲಿ ಸದಾ ಗೊಂದಲ ಇರಬೇಕು, ಸದಾ ಒಂದಲ್ಲ ಒಂದು ದಿವಸ ಒಂದು ವಿಚಾರದಲ್ಲಿ ತಕರಾರು ಇರಬೇಕು. ಆ ಮೂಲಕ ತಮ್ಮ ಬೇಳೆಯನ್ನು ಬೇಯಿಸಿಕೊಳ್ಬೇಕು.
This is not the intention of the government. ಸರ್ಕಾರದ ಉದ್ದೇಶ ಇಲ್ಲಿ ಶಾಂತಿ ಸೌಹಾರ್ದತೆ ನೆಲೆಸಬೇಕು. ಅದಕ್ಕೋಸ್ಕರ ಕಾಂಗ್ರೆಸ್ನ ಟೀಮ್ ಬಂತು, ತಾವು ಅವ್ರ ಜೊತೆ ಇಂಟ್ರಾಕ್ಟ್ ಮಾಡಿದ್ರಿ. ಇನ್ ಒನ್ ಪ್ಲೇಸ್ ಎಲ್ಲಿಯಾದರೂ you have not blamed anybody, because ಆಗಿರ್ತಕ್ಕಂಥ ತಪ್ಪು ಮತ್ತೊಮ್ಮೆ ಮರುಕಳಿಸಬಾರ್ದು. ವಿಸೆ ಎಲ್ಲರೂ ಶಾಂತಿಯುತವಾಗಿರ್ಬೇಕು. ನಿಮಗೆ ಯಾವ ಮೊರಾಲಿಟಿ ಇದೆ ಕಾನೂನು ಸೌಹಾರ್ದತೆ ಬಗ್ಗೆ ಮಾತಾಡಲಿಕ್ಕೆ? ಇವತ್ತು ಎನ್ ಐ ಎ ಅನ್ನ ನೀವು ಒಂದು ಕೇಸಿಗೆ ಅಪ್ಲೈ ಮಾಡಿದಿರಿ, ಅವರು ಮರ್ಡರಲ್ಲಿ ಇದ್ದವರು ಪಿ ಎಫ್ ಐ ಕಾರ್ಯಕರ್ತರು ಅಂತ ಹೇಳಿದರು. Is it for only one case? Why you left out other cases? ಬೇರೆ ಕೇಸ್ಗಳಿಗೆ ಆಗಬೇಕು ಅಂತ ನಿಮ್ಗೆ ಯಾಕೆ ಅನ್ನಿಸ್ಲಿಲ್ಲ? ಬೇರೆ ಕೇಸ್ಗಳು ತನಿಖೆ ಆಗಬೇಕು ಅಂತ ಯಾಕೆ ಅನ್ನಿಸ್ಲಿಲ್ಲ? ಅಂದ್ರೆ ಎಲ್ಲಿಯೋ ಒಂದು ಕಡೆ ನೀವು ಯಾವ ಮೈಂಡಲ್ಲಿ ಕೆಲಸ ಮಾಡ್ತೀರಿ, ನಿಮ್ಮ ಮನಸ್ಸಿನ ಚಿಂತನೆ ಹೇಗಿದೆ ಅಂತ ಅದರಲ್ಲಿ ಗೊತ್ತಾಗ್ತದೆ. ನೀವು ನಿಮ್ಮ ಆರ್ಡ್ರಲ್ಲಿ ಹೇಳಿಸ್ತೀರಿ, ಅವರು what he said is Safwan and eight others other persons and attacked the result the the critical injuries to Suhas Shetty and others. Suhas Shetty subsequently succumbed to the injuries in the hospital. And whereas ಕೆಳಗೆ ಹೇಳ್ತೀರಿ ದಿ ಏನು ಉದ್ದೇಶ ಅಂತ ಹೇಳಿದರೆ to in invoke N I A, ಅವ್ರು ಹೇಳ್ತಾರೆ it is related to the targeted killing of an individual in a public, targeted killing in a in view of the intention to create terror in the minds of the people, and the accused person involved in the case are allegedly members of a Popular Front of India P F I and unlawful association ಅಂತ ಹೇಳ್ತೀರಾ. Where is the proof? ನೀವು ಇದನ್ನು ಈ ರೀತಿ ಹೇಳಿ ಏನೋ ನಿಮಗೆ ಬೇಕಾದಾಗೆ ಬರೆಸಿ ಕೊಂಡೋಗಿ ತಂದಿರಿ. ನಾನು ಹೇಳ್ತೇನೆ, ಇಂಥವ್ರು ಇನ್ನೊಬ್ರು ತಂದಿದ್ದಾರಲ್ಲ, ಇನ್ನೋಸೆಂಟ್ ಸತ್ತಿದಾರಲ್ಲ, ಅವರಿಗೂ ಬ್ರೂಟಲ್ ಮರ್ಡರ್ ಆಗಿದೆ ಅಲ್ವಾ? ಅದರ ಬಗ್ಗೆ ನಿಮ್ಗೂ P F I N I A ತನಿಖೆ ಆಗಬೇಕು ಅಂತ ಯಾಕೆ ಅನಿಸ್ಲಿಲ್ಲ? ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ ಮಾಡಬೇಡಿ. In case if you are intended to do that, ನಿಮಗೆ ತನಿಖೆ ಆಗಬೇಕು, ಇದು ಥ್ರೆಟ್ ಇದೆ, ಇದು ಟೆರರ್ ಆಕ್ಟ್ ಇದೆ, ಇದರ ಮೇಲೆ ಹಿಂದೆ ಪಿ ಇದೇನು ಬೇರೆ ಬೇರೆ ದೊಡ್ಡ ಫೋರ್ಸಸ್ ಇದ್ದಾವೆ, ಇವರಿಗೆ ಮನಿ ಲಾಂಡ್ರಿಂಗ್ ಮಾಡಿ ದುಡ್ಡು ಕೊಟ್ಟಿದ್ದಾರೆ ಏನಂತ ನಿಮ್ಗೆ ಇದ್ರೆ, ಎನ್ ಐ ಎ ಇನ್ವಾಲ್ವ್ ಮಾಡಬೇಕಾದಂಥ ವಿಚಾರಗಳು ಇದ್ರೆ ನೀವು ಎಲ್ಲ ಕೇಸ್ಗಳಲ್ಲಿಯೂ ತನಿಖೆ. ನಾವು ಯಾರು ಮರ್ಡರ್ ಮಾಡಿದ್ದು ಸರಿ ತಪ್ಪು ಅಂತ ವಾದ ಮಾಡೋ ಪ್ರಶ್ನೆನೇ ಇಲ್ಲ. ನೀವು ಅದನ್ನೇ ಯಾಕೆ ಬಿಟ್ರಿ?
ಅದು ಯಾವ ಇಂಟೆನ್ಷನಲ್ಲಿ ಮಾಡಿದರು? ಅದು ಬರೇ ಮರ್ಡರ್, ಇದು ಟೆರರಿಸ್ಟ್ ಆಕ್ಟ್ ಮರ್ಡರ್. ಅಂದರೆ ನಿಮ್ಮ ನೀತಿ ಸರಿ ಇಲ್ಲ. ನನ್ನ ಪ್ರಕಾರ they should have taken permission from the government of Karnataka in this type of ಕೇಸಸ್ಸಲ್ಲಿ. ನೀವು ಅದನ್ನೂ ಮಾಡಿಲ್ಲ. By ignoring the government of Karnataka, you in ನೀವು you used your powers. ಮಾಡಿ ಮಾಡಿದ್ರ ತನಿಖೆ ಆಗಲಿ, but it should be in all cases. ಇತ್ತೀಚೆಗೆ ಯಾವುದೆಲ್ಲ ಮರ್ಡರ್ ಕೇಸಸ್ಗಳಾಯಿತು ಅದಕ್ಕೆಲ್ಲ ಮಾಡಿ. ಅದೆಲ್ಲ ನೆಟ್ಟಾರು ಅವರ ಪ್ರವೀಣ್ ನೆಟ್ಟಾರು ಅವ್ರದ್ದು ಯಾವಾಗ ಆಯಿತು? ಟ್ವೆಂಟಿ ಟ್ವೆಂಟಿ ಟು ಜುಲೈ ಇಪ್ಪತ್ತಾರು ಆಯಿತು. ಇಪ್ಪತ್ತೆರಡು ಜುಲೈ ಇಪ್ಪತ್ತೆಂಟು ತಾರೀಕಿಗೆ ಫಾಜಿಲ್ ಆಯಿತು. ಅದರ ನಂತರ ಡಿಸೆಂಬರ್ ಇಪ್ಪತ್ನಾಲ್ಕಕ್ಕೆ ಅಬ್ದುಲ್ ಜಲೀಲ್ ಆಯಿತು. ಇಪ್ಪತ್ತೈದು ಏಪ್ರಿಲ್ಗೆ ಅಶ್ರಫ್ ಆಯಿತು. ಇಪ್ಪತ್ತೈದು ಮೇ ಒಂದಕ್ಕೆ ಸುಹಾಸ್ ಶೆಟ್ಟಿ ಆಯಿತು. ಇಪ್ಪತ್ತೈದು ಮೇ ಇಪ್ಪತ್ತೆಂಟಕ್ಕೆ ಅಬ್ದುಲ್ ರೆಹಮಾನ್ ಆಯಿತು. ನೆಟ್ಟಾರ್ನ ನಂತರದ ಕೇಸ್ಗಳು ಎನ್ ಐ ಎಗೆ ನೀವು ಕೊಟ್ಟರಿ ನೆಟ್ಟಾರ್ ಕೇಸು ಸರಿ ಒಪ್ಪಿದೆ. ಅದರ ನಂತರ ಆಗಿರ್ತಕ್ಕಂಥ ಎಲ್ಲ ಕೇಸ್ಗಳು ತನಿಖೆ ಮಾಡಿ. ಇದು ನಮ್ಮ ಪಾರ್ಲಿಮೆಂಟ್ ಮೆಂಬರ್ಗೆ ಗೊತ್ತಾಗಲ್ವಾ? ಪಾರ್ಲಿಮೆಂಟ್ ಮೆಂಬರ್ ಅವರು ಒಂದು ಕೇಸನ್ನು ಇಟ್ಕೊಂಡು ಹೋಗಿ ಇದು ಎನ್ ಐ ಎಗೆ ಕೊಡಿ ಅಂತ ಕೊಟ್ಟ ಫೋಟೋ ನೋಡಿದೆ ನಾನು. ಇದು ಉಳಿದಂಥ ಕೇಸ್ಗಳಲ್ಲಿ ಕೂಡ ಇದೇ ಥರ ಆಗ್ತಾ ಇದೆ, ತನಿಖೆ ಮಾಡಿ. ನಮ್ಮಲ್ಲಿ ಪೀಸ್ ಅಂಡ್ ಇದು ನಮಗೆ ಪೀಸ್ ಬೇಕು, ನಮ್ಮಲ್ಲಿ ಸೌಹಾರ್ದತೆ ಬೇಕು ಅಂತ ಹೇಳಬೇಕಿತ್ತಲ್ಲ. ವಿರೋಧ ಪಕ್ಷದವರು ಸರಿಯಾದಂಥ ವಿರೋಧ ಪಕ್ಷದವರು ಇವತ್ತಿನ ಕ್ರಮಗಳು ಒಂದು ಆಕ್ಷೇಪಾರ್ಹ ಕ್ರಮಗಳು. ಅವರು ತಮ್ಮ ಡ್ಯೂಟಿಯನ್ನು ತಮ್ಮ ಸ್ವಾರ್ಥಕ್ಕಾಗಿ ಮಾಡ್ತಾ ಇದ್ದಾರೆ ಹೊರತು ಸಮಾಜದ ಹಿತಕ್ಕಾಗಿ ಮಾಡ್ತಾ ಇಲ್ಲ. ಸಮಾಜದ ಒಟ್ಟಾರೆ ಸೌಹಾರ್ದತೆ ಅವರು ಬಯಸೋದಿಲ್ಲ. ಸೊ ಬಿಜೆಪಿಯ ಇಂಟೆನ್ಷನ್ is ಈ ಸಮಾಜದಲ್ಲಿ ಒಳಿತನ್ನು ಮಾಡುವುದು ಅಲ್ಲ. ಅವರಿಗೆ ಸೌಹಾರ್ದತೆ ಬೇಕಾಗಿಲ್ಲ. ಬೇಕಾಗಿದ್ದಿದ್ರೆ ಅವರು ಈ ಥರದ ಪೊಲೀಸರನ್ನ ಡಿಮೋರಲೈಸ್ ಮಾಡ್ತಕ್ಕಂಥ ಕ್ರಮ ಮಾಡ್ತಿರ್ಲಿಲ್ಲ. ಮತ್ತು ಎನ್ ಐ ಎಯನ್ನು ತಮಗೆ ಬೇಕಾದವರಿಗೆ ಮಾತ್ರ ಮಾಡಿ ಕೇಂದ್ರ ಸರ್ಕಾರ ಸರಿಯಾಗಿ ಮಾಡದೇ ಇರೋದರಿಂದ ನಾನು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, if you are investigating one case, you have to investigate all the cases after Praveen Nettar cases. ಅದು ಮಾಡದೇ ಇದ್ರೆ ಇದು ಮಾಡೋದು ಸರಿಯಲ್ಲ ಅಂತ ನನ್ನ ವಾದ. ಎಲ್ಲಿಯೋ ಒಂದು ಕಡೆ ನಾವು ಸಮಾಜದಲ್ಲಿ ತಮ್ಮ ಸ್ವಾರ್ಥಕ್ಕಾಗಿ ಮಾಡ್ತೀವಿ ಅಂತ ಒಂದು ಉದ್ದೇಶ ತೋರಿಸಿಕೊಡ್ತದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.